ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ರುಚಿಯಾದ Bhatkal Mutton Biryani ಮಾಡ್ತಾಯಿದ್ದೇವೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಗೆಸ್ಟೆಲ್ಲ ಬಂದಾಗ ನೀವು ಒಮ್ಮೆ ಮಾಡ್ಕೋಬೋದು. ಬನ್ನಿ ಸ್ನೇಹಿತರೆ, ಹೇಗೆ Bhatkal Mutton Biryani ಮಾಡೋದು ನೋಡುವ. ನಾವಿಲ್ಲಿ ಒಂದು ಕೆ ಜಿ ಮಟನ್ ಬಿರಿಯಾನಿದು ಮಾಡ್ತಾಯಿದ್ದೀವಿ. ಒಂದು ಕೆ ಜಿ ಮಟನ್ ಬಿರಿಯಾನಿಗೆ ಒಂದು ಮುಕ್ಕಾಲು ಕೆ ಜಿ ನೀರುಳ್ಳಿ ಕಟ್ ಮಾಡಿಟ್ಕೊಂಡಿದ್ವಿ ಈ ಥರ. ಇದನ್ನು ಒಗ್ಗರಣೆಗೆ ಸ್ವಲ್ಪ ಕಾಯಿಸ್ಕೋಬೇಕು. ನಂತರ ಗ್ರೇವಿಗೆ ಒಗ್ಗರಣೆ ಮಾಡಲಿಕ್ಕೆ ಹಾಕ್ಕೋಬೇಕು. ಇಲ್ಲಿ ಮತ್ತು ಐದು ಟೊಮೆಟೊ ತೊಗೊಂಡಿದ್ದೀವಿ, ಒಂದು ಎಂಟು ಹಸಿರು ಮೆಣಸು, ಹಾಗೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ, ನಾಲ್ಕು ಚಕ್ಕೆ, ನಾಲ್ಕು ಲವಂಗ, ಮೂರು ಏಲಕ್ಕಿ ತೊಗೊಂಡಿದ್ವಿ, ಒಂದು ಸಣ್ಣ ಟೀ ಸ್ಪೂನು ಗರಂ ಮಸಾಲೆ ತೊಗೊಂಡಿದ್ವಿ, ಹಾಗೆ ಒಂದು ಟೇಬಲ್ ಸ್ಪೂನು ಸೋಂಪು ಪುಡಿ ತೊಗೊಂಡಿದ್ದೀವಿ, ಮತ್ತು ಧನಿಯಾ ಸೊಪ್ಪು ಮತ್ತು ಪುದೀನ ಸೊಪ್ಪು ತೊಗೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಈಗ ಬಿರಿಯಾನಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಬಿರಿಯಾನಿಗೆ ಒಗ್ಗರಣೆ ಹಾಕಲಿಕ್ಕೆ ಒಂದು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀವಿ. ಒಂದು ಐದು ಚಮಚ ರಿಫೈಂಡ್ ಆಯಿಲ್ ಹಾಕ್ಕೊಂಡಿದ್ದೀವಿ. ಈಗ ಮೊದಲಿಗೆ ನೀರುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರುವವರೆಗೆ ಹುರ್ಕೊಳ್ಳೋಣ ಸ್ನೇಹಿತರೆ. ಬಿರಿಯಾನಿ ಮೇಲೆ ಹಾಕಲಿಕ್ಕೆ ಕೆಂಪಿಗೆ ರೋಸ್ಟಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬ್ರೌನ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಸರಿ, ಹಾಂ, ಈಗ ಬ್ರೌನ್ ಆಗಿದೆ ಸ್ನೇಹಿತರೆ. ನೀರುಳ್ಳಿ ತಕ್ಕೊಳ್ಳೋಣ. ನಮ್ಮ ದೀದಿ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ, ವೆರೈಟೀಸ್ ಬಿರಿಯಾನಿ ಮಾಡ್ತಾರೆ. ಇವತ್ತು ನಿಮಗೆ ದೀದಿ ಅವರು ಮಾಡಿರುವಂಥ ಬಿರಿಯಾನಿ ಹೇಳ್ಕೊಡ್ತಾ ಇದ್ದೇವೆ. ಈಗ ಇದೇ ಕುಕ್ಕರಲ್ಲಿ ನಾವು ಬಿರಿಯಾನಿ ಮಸಾಲಕ್ಕೆ ಗ್ರೇವಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಚಕ್ಕೆ ಮತ್ತು ಏಲಕ್ಕಿ ಮತ್ತು ಲವಂಗ ಹಾಕ್ಕೊಂಡಿದ್ದೀವಿ. ಈಗ ಹಸಿರು ಮೆಣಸು ಕೂಡ ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ. ನಾವು ಈಗ ನೀರುಳ್ಳಿ ಕಟ್ ಮಾಡ್ಕೊಂಡಿರುವಂಥ ನೀರುಳ್ಳಿ ಹಾಕ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ.
ಉಪ್ಪು ಹಾಕ್ಕೊಳ್ಳೋಣ ಸ್ನೇಹಿತರೆ, ಒಂದು ಚಮಚ ಹಾಕ್ಕೊಳ್ತಾ ಇದ್ದೀವಿ, ನಂತರ ನೋಡಿ ಹಾಕ್ಕೋಬೋದು. ಇವತ್ತು ನಾವು ಬಿರಿಯಾನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ಇದಕ್ಕೆ ಜೀರಿಗೆ ಮತ್ತು ಧನಿಯಾ ಪುಡಿ ಎಲ್ಲ ಹಾಕೋದಿಲ್ಲ, ಸ್ವಲ್ಪ ಫ್ಲೇವರ್ ಚೇಂಜ್ ಆಗಿರುತ್ತೆ. ನೀರುಳ್ಳಿ ಫ್ರೈ ಆಗಿದೆ ಸ್ನೇಹಿತರೆ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ಒಂದು ಐದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದು ಹಾಕ್ತಾಯಿದ್ದೀವಿ. ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಒಂದು ಅರ್ಧ ಚಮಚ ಇಟ್ಕೊಂಡಿದ್ವಿ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಕೊಳ್ಳೋಣ. ಎರಡು ಚಮಚ ಇದೆ, ಒಂದು ಚಮಚ ಗಾರ್ಲಿಕ್ ಪೇಸ್ಟು, ಒಂದು ಚಮಚ ಜಿಂಜರ್ ಪೇಸ್ಟ್ ತೊಗೊಂಡಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಗರಂ ಮಸಾಲೆ ಪೌಡರ್ ಮತ್ತು ಸೊಪ್ಪು ಪೌಡರ್ ಹಾಕ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂಥ ಮಟನ್ನ ಹಾಕ್ಕೊಳ್ಳೋಣ. ಮಸಾಲೆ ಜೊತೆಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಈ ಬಿರಿಯಾನಿ ಗ್ರೇವಿಗೆ ಸ್ವಲ್ಪ ಸಿಹಿ ಮೊಸರು ಹಾಕ್ಕೋಬೋದು ಸ್ನೇಹಿತರೆ. ನಾವಿವತ್ತು ಒಂದು ಸ್ವಲ್ಪ ತೆಂಗಿನಕಾಯಿ ಹಾಲು ತೆಗೆದಿಟ್ಕೊಂಡಿದ್ವಿ, ಅದು ಹಾಕ್ಕೊಳ್ತೀವಿ. ಅದು ಹಾಕಿದ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರು ಕೂಡ ನೀವು ಹಾಕ್ಕೋಬೋದು. ಈಗ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ಜ್ಯೂಸ್ ಹಾಕ್ಕೊಳ್ಳೋಣ. ತುಂಬ ಚೆಂದ ಪರಿಮಳ ಬರ್ತಾಯಿದೆ. ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಹಾಕ್ಕೊಳ್ತಾ ಇದ್ದೀವಿ. ಈಗ ಲಿಡ್ ಹಾಕಿ ಒಂದು ನಾಲ್ಕು ವಿಷಲ ಹಾಕಿಸ್ಕೊಳ್ಳೋಣ.
ನಾವಿಲ್ಲಿ ಬಿರಿಯಾನಿ ಮಾಡಲಿಕ್ಕೆ ಬಾಸುಮತಿ ರೈಸ್ ಒಂದು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀವಿ. ಇದನ್ನೊಂದು ಅರ್ಧ ಗಂಟೆ ನೆನೆಸಿಟ್ಟಿದ್ವಿ, ಚೆನ್ನಾಗಿ ತೊಳೆದ್ಬಿಟ್ಟು ಈಗ ನೀರು ತೆಗೆದು ಸೋಯಿಸಿಟ್ಕೊಂಡಿದ್ದೀವಿ. ಬಿರಿಯಾನಿ ರೈಸ್ ಮಾಡಲಿಕ್ಕೆ ನಾವಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀವಿ. ಮೊದಲಿಗೆ ಉಪ್ಪು ಹಾಕ್ಕೊಳ್ಳೋಣ ಸ್ನೇಹಿತರೆ, ಒಂದೆರಡು ಚಮಚ ಹಾಕ್ಕೊಳ್ತಾ ಇದ್ದೀವಿ ಮುಕ್ಕಾಲು ಕೆ ಜಿ ರೈಸಿಗೆ. ನಾವಿಲ್ಲಿ ಗ್ರೇವಿ ಸಪ್ರೇಟ್ ಮಾಡಿಕೊಂಡು ರೈಸ್ ಸಪ್ರೇಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೇವೆ. ಈಗ ಮೊದಲಿಗೆ ಹಸಿರು ಮೆಣಸು ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಒಂದು ಬೇ ಲೀವ್ಸ್ ಹಾಕ್ಕೊಳ್ಳೋಣ, ದಾಲ್ಚಿನ್ನಿ ಎಲೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಫ್ಲವರ್ ತೊಗೊಂಡಿದ್ದೀವಿ, ಎಲ್ಲ ಹಾಕ್ಕೊಳ್ತಾ ಇದ್ದೀವಿ. ಒಂದೊಂದು ಎಲ್ಲ ಮಸಾಲೆ ಹಾಕ್ಕೊಂಡಿದ್ದೀವಿ. ಒಂದು ಸಾಯಿ ಜೀರಾ ಹಾಕ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ನಿಂಬೆ ಕಟ್ ಮಾಡಿ ರಸ ತೊಗೊಂಡಿದ್ದೀವಿ, ಇದನ್ನು ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ನೀರು ಕುದಿಯೋವರೆಗೆ ಬಿಡೋಣ. ಒಂದು ಲಿಡ್ ಹಾಕಿ ಕುದಿಲಿಕ್ಕೆ ಬಿಡೋಣ. ನೀರು ಕುದ್ದಿದೆ, ಅಕ್ಕಿ ಹಾಕ್ಕೊಳ್ತಾ ಇದ್ದೇವೆ. ಇದನ್ನ ತುಂಬ ಬೇಯಿಸ್ಲಿಕ್ಕಿಲ್ಲ, ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಂಡ್ರೆ ಸಾಕು. ಬಿರಿಯಾನಿ ರೈಸ್ ರೆಡಿಯಾಗಿದೆ ಸ್ನೇಹಿತರೆ. ಈಗ ನಾವು ಇದನ್ನ ಸೋಯಿಸ್ಕೊಳ್ಳೋಣ. ರೈಸು ಇಷ್ಟೇ ಬೇಯಬೇಕು ಸ್ನೇಹಿತರೆ, ಆವಾಗ ಉದುರುದ್ರಾಗಿ ಬಿರಿಯಾನಿ ಚೆನ್ನಾಗಿ ರೆಡಿಯಾಗುತ್ತೆ. ಇದೆಲ್ಲ ಸೋಯಿಸ್ಕೊಳ್ಳೋಣ ಸ್ನೇಹಿತರೆ. ಬಿರಿಯಾನಿ ಗ್ರೇವಿ ರೆಡಿಯಾಗಿದೆ, ಟೇಸ್ಟಿಯಾಗಿ ರೆಡಿಯಾಗಿದೆ. ಈಗ ನಾವು ಬಿರಿಯಾನಿ ರೈಸ್ ಜೊತೆ ಮಿಕ್ಸ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡೋಣ. ತುಂಬ ಟೇಸ್ಟಿಯಾಗಿ ಗ್ರೇವಿ ರೆಡಿಯಾಗಿದೆ. ಪರಿಮಳ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವೀಗ ಬಿರಿಯಾನಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಗ್ರೇವಿ ಹಾಕ್ಕೊಳ್ಳೋಣ ಪಾತ್ರೆಗೆ. ಹಾಂ, ಒಂದು ಪಾತ್ರೆಯಲ್ಲಿ ಗ್ರೇವಿ ಹಾಕ್ಕೊಂಡಿದ್ದೇವೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಲೇಯರ್ ಹಾಕ್ಕೊಳ್ಳೋಣ. ರೈಸ್ ಒಂದು ಲೇಯರ್ ಹಾಕ್ಕೊಳ್ಳೋಣ ಸ್ನೇಹಿತರೆ. ಈಗ ಉದುರುದ್ರಾಗಿ ರೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬಿರಿಯಾನಿ ರೆಡಿ ಮಾಡ್ಕೋಬೋದು. ಸ್ವಲ್ಪ ಕಲರ್ ಹಾಕ್ಕೊಳ್ಳೋಣ, ಫುಡ್ ಕಲರ್ ಗ್ರೀನಿಶಲ್ಲಿದೆ, ರೆಡ್ ಕಲರಲ್ಲಿದೆ, ರೆಡ್ ಆರೆಂಜ್ ಆರೆಂಜ್ ಕಲರ್.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ನಾವು ಫ್ರೈ ಮಾಡಿಟ್ಕೊಂಡಿರುವಂಥ ನೀರುಳ್ಳಿ ಮತ್ತು ಗೋಡಂಬಿ ಹಾಕ್ಕೊಳ್ಳೋಣ. ಈಗ ಇನ್ನೊಂದು ಲೇಯರ್ ರೈಸ್ ಹಾಕ್ಕೊಳ್ಳೋಣ ಇದ್ರ ಮೇಲೆ. ಸ್ವಲ್ಪ ಹುರಿದಿಟ್ಟಂಥ ನೀರುಳ್ಳಿ ಮತ್ತು ಗೋಡಂಬಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ತುಪ್ಪ ಮತ್ತು ಗ್ರೇವಿ ಮೇಲೆ ಇರುವ ಆಯಿಲಿಗೆ ಸೇರಿಸ್ಕೊಂಡು ಈಗ ಹಾಕ್ಕೊಳ್ತಾ ಇದ್ದೇವೆ. ಈಗ ಗ್ಯಾಸ್ ಮೇಲೆ ಒಂದು ತವ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ವಿ. ಅದ್ರ ಮೇಲೆ ಈಗ ನಾವು ಸ್ವಲ್ಪ ಹೊತ್ತು ಈ ಬಿರಿಯಾನಿ ಇಡೋಣ. ಸ್ವಲ್ಪ ದಮ್ ಹಾಕಿ ಒಂದು ಲಿಡ್ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಸ್ನೇಹಿತರೆ. ಫ್ರೆಂಡ್ಸ್, ನಾವೀಗ ಬಿರಿಯಾನಿ ಜೊತೆಗೆ ಒಂದು ಒಳ್ಳೆಯ ರಾಯ್ತ ರೆಡಿ ಮಾಡೋಣ. ನಾವಿಲ್ಲಿ ಒಂದು ಎರಡು ಸೌತೆಕಾಯಿ ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀವಿ. ಹಾಗೆ ಒಂದು ಹಸಿರು ಮೆಣಸು ಕೂಡ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಿಮಾಲಯ ಪಿಂಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀವಿ, ಆರೋಗ್ಯಕ್ಕೆ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು, ಮೊಸರು ಮತ್ತು ಪುದೀನ ನಾವು ಸಣ್ಣ ಜಾರಲ್ಲಿ ರುಬ್ಕೊಂಡು ಇದ್ವಿ, ಅದನ್ನ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀವಿ, ಸ್ವಲ್ಪ ತುರಿದು ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೇಲೆ ಸ್ವಲ್ಪ ದಾಳಿಂಬೆ ಕಾ ಬಿಡಿಸಿಟ್ಕೊಂಡಿದ್ದೀವಿ, ಅದು ಹಾಕ್ಕೊಳ್ಳೋಣ. ತುಂಬ ರುಚಿಯಾದ ರೈತನೂ ರೆಡಿಯಾಗಿದೆ ಸ್ನೇಹಿತರೆ. ನಾವೀಗ ಮೊಸರು ಜೊತೆ ಕೊತ್ತಂಬರಿ ಸೊಪ್ಪು ಮತ್ತು ಪ ಪುದೀನ ಮಿಕ್ ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕಿದರೆ ಹಾಕಿದ್ವಲ್ಲ, ತುಂಬ ಟೇಸ್ಟ್ ಇರುತ್ತದು. ಓಕೆ, ರಾಯ್ತ ರೆಡಿಯಾಗಿದೆ ಬಿರಿಯಾನಿ ಜೊತೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಒಂದು ಇಪ್ಪತ್ತು ನಿಮಿಷ ಬಿರಿಯಾನಿ ದಮ್ಗೆ ಇಟ್ಟಿದ್ವಿ. ಈಗ ರೆಡಿಯಾಗಿದೆ, ತಗೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಿರಿಯಾನಿ ರೆಡಿಯಾಗಿದೆ. ಓಕೆ, ಫ್ರೆಂಡ್ಸ್, ರುಚಿಯಾದ Bhatkal Mutton Biryani ರೆಡಿಯಾಗಿದೆ. ಜೊತೆಗೆ ಒಂದು ಸ್ಪೆಷಲ್ ರಾಯ್ತ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಥರ ಒಂದು ಬಿರಿಯಾನಿ ಮಾಡಿಕೊಂಡ್ರೆ ನೀವು ಒಮ್ಮೆ ಮಾಡಿ. ನಮ್ಮ ದೀದಿ ಸೂಪರಾಗಿ ಬಿರಿಯಾನಿ ಮಾಡಿ ಪ್ರೆಸೆಂಟ್ ಮಾಡಿದ್ದಾರೆ. Thanks for watching.